ರಸ್ತೆ ಪಾಂಡವಪುರ. ಮೂರನೇದು ಮಹೇಶ್ ಸನ್ ಆಫ್ ಚೆಲುವೇಗೌಡ, ಕೃಷ್ಣ ಕೃಷ್ಣಾನಗರ ಪಾಂಡವಪುರ. ನಾಲ್ಕನೇದು D Chandrashekhar son of C K Deve Gowda, C K Deve Gowda. ಇನ್ನೊಬ್ರು ಇದ್ದಾರೆ ಆರ್ ಗಿರಿಗೌಡ ಅಂತ. D Chandrashekhar bracket R Nagesh son of C K Deve Gowda. ಇದಕ್ಕೆ ದಿನವಹಿ ಸುಂಕಕ್ಕೆ ಆರು ಜನ ಪೇಮೆಂಟ್ ಮಾಡಿದ್ದಾರೆ.
ಇದು ಮೊದಲನೇ ಐಟಮ್ಗ.
ಒಂದ್ ನಿಮಿಷ, ಒಂದ್ ನಿಮಿಷ. ಇನ್ನು ಒಂದು S P Ravikumar son of Puttegowda, ಎರಡನೇದು K S Pavitra son of Nagegowda.
Madam,
ಮೂರು ಯಾರಾದ್ರೂ ಕೈ ಬಿಟ್ಟು ಹೋಗಿದ್ಯಾ?
ಇನ್ನೊಬ್ರು ಬರ್ಬೇಕು.
ಯಾರಾದ್ರೂ ಕೈ ಬಿಟ್ಟು ಹೋಗಿದ್ರೆ ಹೇಳ್ಬೇಕು ದಯಮಾಡಿ.
ನಾಗೇಶ್.
ಅಲ್ಲ, ಹೇಳಿದ್ದೀನಿ ಅದಕ್ಕೆ ಬಿಡಿ ದಯಮಾಡಿ. ಅಧ್ಯಕ್ಷರು ಬರ್ತಾರೆ, ಇನ್ನು ಎರಡು ಟೂ ಮಿನಿಟ್ಸ್ ಅಲ್ಲಿ ಸ್ಟಾರ್ಟ್ ಮಾಡ್ಬಿಡೋಣ. ಎನಿ ಡೌಟ್ಸ್ ಇದೆಯಾ? ಏನಿಲ್ಲಲ್ಲ?
ಈಗ ನೀವು ಹೋದ್ ಸರಿ ಹಾಕಿರೋದಾಗಿ.
ಸಿಂಪಲ್ ಆಗಿ. ಇಲ್ಲ, ಆಯ್ತು. ನೆಕ್ಸ್ಟ್.
ಹೋದ್ ಸತಿ ಇದೇ ಥರ ಹಾಕಿದ್ರು, ಪ್ಲಸ್ ಆಗಿದ್ರು, ಆದ್ರೂ ಬೇರೆ ಬಿಡ್ ಮಾಡಿದ್ರು.
ಕ್ಯಾನ್ಸಲ್ ಆಗಿತ್ತು ಬಿಡು. ಹಾ.
ಹೋದ್ ಸತಿ ಏನು ಬಿಟ್ಟಿದೆ ಆ ಬಿಡಿಗೆ ಹೋಗಿದ್ರು.
ನೆಕ್ಸ್ಟ್ ಅಷ್ಟೇ ಅಲ್ಲ?
ಫೈನಲ್. ಹಾಂ, ಅಷ್ಟೇ, ಏನಿಲ್ಲ.
ಹೋದ್ ಸರಿ ಕಡಿಮೆ ಅವಧಿಗೇನೋ.
ಹೋದ್ ಸತಿ ಇದೇ ಥರ.
ಜೊತೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಿನವಿ ಸುಂಕ ಮತ್ತು ವಾರದ ಸಂತೆ ಸುಂಕ ವಸೂಲಿ ಹಕ್ಕನ್ನ ಈ ದಿನ ಹಮ್ಮಿಕೊಂಡಿದ್ದೀವಿ. ಈ ಆ, ಹರಾಜು ಪ್ರಕ್ರಿಯೆಗೆ ಮಾನ್ಯ ಪುರಸಭಾ ಅಧ್ಯಕ್ಷರಾದ ಮ- ಆ, ಶ್ರೀಮತಿ ಜ್ಯೋತಿ ಲಕ್ಷ್ಮೀ ಅವರು ಆಗಮಿಸಿದರೆ ಅವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಲ್ಲಿ ಮಾನ್ಯ ಉಪಾಧ್ಯಕ್ಷರು ಕೂಡ ಆಗಮಿಸಿದರೆ ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಪುರಸಭಾ ಆ, ಗೌರವಾನ್ವಿತ ಸದಸ್ಯರು ಕೂಡ ಆಗಮಿಸಿದರೆ ಅವ್ರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಈಗ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವ್ರಿಗೂ ಕೂಡ ಸ್ವಾಗತ ಕೋರ್ತೇನೆ. ಅದೇ ರೀತಿಯಲ್ಲಿ ಕಂಡೀಷನ್ ಹೇಳಿದ್ದಾರೆ ಮೇಡಮ್. ಎರಡು ಕಂಡೀಷನ್ ಏನಂದ್ರೆ, ಲಾಸ್ಟ್ ಇಯರ್ ನೀವು ಆಕ್ಷನ್ ಕಡಿಮೆ ಆಗಿದೆ, ನೀವು ಏನು ಇದು ನಾವು ಪುರಸಭೆ ಆರ್ಥಿಕ ದೃಷ್ಟಿಯಿಂದ ನಮ್ಮ ಇಷ್ಟು ಇರಬೇಕು. ಅದು ಒಪ್ಪ ಒಪ್ಪಿ ಅದು ಒಪ್ಪಿ ಆದ ತಕ್ಷಣ ನಿಮಗೆ ಹಾಕಿರೋ ಬಿಲ್ಲು ನಿಮಗೆ ನಿಂತಿದೆ ಅಂತ ಹೇಳಿ ಕೊಡ್ತೇವೆ. ನೀವು ಸ್ಟಾರ್ಟ್ ಮಾಡೋಣ ಈಗ, ಆಯ್ತಲ್ಲ? ಅಷ್ಟೇ ಅಲ್ಲ?